ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಇವತ್ತು ಸ್ಪೆಷಲ್ ಆಗಿರುವಂಥ motichur laddu ರೆಡಿಯಾಗಿದೆ. ಮೋತಿಚೂರು ಲಡ್ಡಿಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನಾನೀಗಾಗಲೇ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ 1 ಕಪ್ ಆಗುವಷ್ಟು ಸಕ್ಕರೆ ತಗೊಂಡಿದ್ದೀನಿ, ಹಾಗೆ ಎಳ್ಳು, ಹಾಗೆ ಸ್ವಲ್ಪ ಒಂದು 5 ಏಲಕ್ಕಿ, ಕಲರ್ ನೀರು, ಹಾಗೆ 1.5 ಕಪ್ ಆಗುವಷ್ಟು ಕಡಲೆ ಹಿಟ್ಟು ತಗೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನೀಗ ಒಂದು ಬೌಲಿಗೆ ಹಾಕ್ತಾ ಇದ್ದೀನಿ ನೋಡಿ ಇದಕ್ಕೆ. ಆಮೇಲೆ ಇದಕ್ಕೆ ಸ್ವಲ್ಪ ನಾನು ನೀರು ಹಾಕ್ತಾ ಇದ್ದೀನಿ, ಅರ್ಧ ಕಪ್ ಆಗುವಷ್ಟು. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ನೈಸಾಗಿ ತರಿ ತರಿ ಇರಬಾರ್ದು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೇ ರೀತಿ ತಿರುಗಿಸ್ತಾ ಇರಬೇಕು ನೋಡಿ. ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ನಮ್ಮ ಕಡಲೆ ಹಿಟ್ಟು. ಇದೇ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಇವಾಗ ನಾವು ಸೈಡಲ್ಲಿ ಎತ್ತು ಇಡುವ. ಸ್ವಲ್ಪ ಉಪ್ಪು, ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ಬೋದು ನೀವು, ಯಾಕಂದರೆ ಅದು ತುಂಬಾ ಟೇಸ್ಟ್ ಬರುತ್ತೆ ಅದಕ್ಕೆ. ಆಮೇಲೆ ಇಲ್ಲಿ ನಾವು ಒಂದು ತವಾನ ಬಿಸಿ ಮಾಡೋಕ್ಕೆ ಇಡಬೇಕು. ಅದರಲ್ಲಿ ಸ್ವಲ್ಪನೂ ನೀರು ಇರಬಾರ್ದು, ನೀರಿದ್ದರೆ ಚೆಲ್ಕೊಂಬಿಡಿ. ಚೆನ್ನಾಗಿ ತವಾ ಬಿಸಿ ಆಗ್ತಾ ಬಂತು ನೋಡಿ. ನಾವಿವಾಗ ಇದಕ್ಕೆ ಎಣ್ಣೆ ಹಾಕಿ ನಾವು ಕಲಸಿಟ್ಟಿರುವಂಥ ಹಿಟ್ಟನ್ನು ಇದಕ್ಕೆ ಹಾಕಿ ಫ್ರೈ ಮಾಡ್ಕೋಬೇಕು. ಇವಾಗ ಇದು ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಬರಲಿ. ಆಮೇಲೆ ನಾವು ಇದಕ್ಕೆ ಕಲಸಿಟ್ಟಿರುವಂಥ ಹಿಟ್ಟನ್ನು ಇದಕ್ಕೆ ಹಾಕುವ. ಇವಾಗ ನೋಡಿ ಬಿಸಿ ಆಯಿತು. ಇವಾಗ ನಾವು ಕಲಸಿಟ್ಟಿರುವಂಥ ಹಿಟ್ಟನ್ನು ಇದಕ್ಕೆ ಹಾಕೋತಾ ಇದ್ದೀನಿ ನೋಡಿ. ಇದೇ ರೀತಿ ನಿಮಗೆ ಯಾವ ಥರ ಬೇಕಾದರೂ ಹಾಕ್ಬೋದು. ಸೌಟಲ್ಲಿ ಒಂಥರ ಡಾಟ್ ಡಾಟ್ ಬೀಳುವ ಥರ ಹಾಕ್ಬೋದು. ನಾನು ಈ ಥರ ಹಾಕಿ ಮಿಕ್ಸಲ್ಲಿ ಗ್ರೈಂಡ್ ಮಾಡ್ಕೋತೀನಿ. ಅದಕ್ಕೋಸ್ಕರ ನಾನು ಈ ಥರ ಫ್ರೈ ಮಾಡ್ಕೊತಿದ್ದೀನಿ. ಆಮೇಲೆ ಇನ್ನೊಂದು ಪ್ಯಾನ್ನ ನಾವು ಬಿಸಿಗೆ ಇಟ್ಟು ಇಲ್ಲಿ ಪಾಕ ರೆಡಿ ಮಾಡ್ಕೋಬೇಕಲ್ವ, ಅದಕ್ಕೆ ಇನ್ನೊಂದು ತವನ ಬಿಸಿ ಮಾಡಿ ಆದಮೇಲೆ ಇಲ್ಲಿ ಸ್ವಲ್ಪ 1 ಕಪ್ ಆಗುವಷ್ಟು ಸಕ್ಕರೆ ಹಾಕಿ ಇಲ್ಲಿ ನಾವು ಇವಾಗ ಪಾಕ ರೆಡಿ ಮಾಡ್ಕೊಳ್ಳುವ. ಇದಕ್ಕೆ ನಾವು ಸ್ವಲ್ಪನೇ ಒಂದು ಅರ್ಧ ಲೋಟ ಆಗುವಷ್ಟು, ಚಿಕ್ಕ ಲೋಟದಲ್ಲಿ ಅರ್ಧ ಲೋಟ ಆಗುವಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಕರಗ್ತಾ ಬರಬೇಕು, ಚೆನ್ನಾಗಿ ಕರಗಬೇಕು ಸಕ್ಕರೆ, ಇಲ್ಲ ಅಂದರೆ ಅದು ಪಾಕ ರಪ್ಪ ಬರಲ್ಲ. ಅದಕ್ಕೆ ಇಷ್ಟೇ ನೀರು ಹಾಕಿ ಇವಾಗ ಪಾಕ ಬರೋಕ್ಕೆ ಇಡುವ. ನೋಡಿ, ಸ್ವಲ್ಪ ಸ್ವಲ್ಪನೇ ಸಕ್ಕರೆ ಕರಗ್ತಾ ಬರ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕರಗ್ತಾ ಬಂತು ನೋಡಿ. ಆಮೇಲೆ ಇದಕ್ಕೆ ಸ್ವಲ್ಪ ಪರಿಮಳ ಬರಲಿಕ್ಕೆ ಪಾಕ, ಅದಕ್ಕೆ ಸ್ವಲ್ಪ ನಾವು ಏಲಕ್ಕಿ, ಒಂದು ಏಲಕ್ಕಿನ ಕಟ್ ಮಾಡಿ ಇದಕ್ಕೆ ಹಾಕ್ತಾ ಇದ್ದೀನಿ.
ಆಮೇಲೆ ನಾವು ಕಲ್ಲರ್ ನೀರು ಮಾಡಿಟ್ಟಿರ್ತೀವಲ್ಲ, ಅದನ್ನು ನಾವು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತಿರುಗಿಸ್ತಾ ಇರಬೇಕು, ನಿಲ್ಲಿಸಬಾರ್ದು, ಇಲ್ಲಾಂದರೆ ತಳ ಹಿಡ್ದಾಗೆ ಆಗುತ್ತೆ, ಪಾಕ ರಪ್ಪ ಬರಲ್ಲ. ಅದಕ್ಕೆ ನೋಡಿ ಇವಾಗಲೂ ಪಾಕ ಬಂದಿಲ್ಲ, ಸ್ವಲ್ಪ ಸ್ವಲ್ಪನೇ ಪಾಕ ಬರ್ತಾ ಇದೆ ಅಷ್ಟೇ. ಇನ್ನೂ ಪಾಕ ಬರಬೇಕಂದ್ರೆ ತಿರುಗಿಸ್ತಾನೇ ಇರಬೇಕು. ನೋಡಿ ಇವಾಗ ಪಾಕ ಬಂತು ನೋಡಿ, ಸ್ವಲ್ಪ ಸ್ವಲ್ಪ ಈ ಥರ ನೆಣುವಾಗಿ ಹಗ್ಗ ಥರ ಬಂದರೆ ಅದು ಪಾಕ ರೆಡಿ ಆಯಿತು ಅಂತ. ಪಾಕ ತಣ್ಣಗಾಗಲಿಕ್ಕೆ ಇಡುವ. ಇವಾಗ ಪಾಕ ರೆಡಿಯಾಗಿದೆ. ಇವಾಗ ನಾವಿಲ್ಲಿ ಮಿಕ್ಸಿ ಜಾರಿಗೆ ನಾವು ಫ್ರೈ ಮಾಡಿಟ್ಟಿರುವಂಥ ಹಿಟ್ಟನ್ನು ಗ್ರೈಂಡ್ ಮಾಡ್ಕೊಂಡು ಬರುವ. ನೋಡಿ ಗ್ರೈಂಡ್ ಆಯಿತು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಇಷ್ಟು ತರಿ ತರಿಯಾಗಿ ಬರಬೇಕು. ಇವಾಗ ಇದು ರೆಡಿ ಆಯ್ತಲ್ಲ. ಇವಾಗ ತಣ್ಣಗಾಗಿರುವಂಥ ಪಾಕಕ್ಕೆ ನಾವು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿಕೊಂಡಿರುವಂಥ ಹಿಟ್ಟನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಪಾಕ ತಣ್ಣಗಾದ ಮೇಲೇ ಇದನ್ನು ಹಾಕಬೇಕು, ಯಾಕಂದರೆ ಬಿಸಿಯಲ್ಲಿ ಹಾಕಬಾರ್ದು, ಯಾಕಂದರೆ ಅದು ಅಂಟು ಬರಲ್ಲ. ಅದಕ್ಕೋಸ್ಕರ ತಣ್ಣಗಾದ ಮೇಲೆ ಹಾಕಿದರೆ ಚೆನ್ನಾಗಿ ಬರುತ್ತೆ, ಇದೇ ರೀತಿ ಬರುತ್ತೆ. ನಮಗೆ ಉಂಡೆ ಮಾಡಲಿಕ್ಕೆ ಅಂತೂ ತುಂಬಾ ಈಸಿ ಆಗುತ್ತೆ. ನೋಡಿ ನಾವಿವಾಗ ಇದಕ್ಕೆ ಸ್ವಲ್ಪ ಎಳ್ಳು ಹಾಕಿ ಮಿಕ್ಸ್ ಮಾಡಿ ಆದಮೇಲೆ ಉಂಡೆ ಮಾಡಿಕೊಳ್ಳು. ನೋಡಿ ಎಷ್ಟು ಸ್ವಲ್ಪ ಏಲಕ್ಕಿ ಕೂಡ ಹಾಕಬೇಕು. ಹಾಕಿ ಆದಮೇಲೆ ಇದೇ ರೀತಿ ನೋಡಿ ನಾನು ಯಾವ ಥರ ಉಂಡೆ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಈಸಿಯಾಗಿ ಬರುತ್ತೆ. ಪಾಕ ಕೂಡ ಕರೆಕ್ಟ್ ಇದ್ದರೆ ಉಂಡೆ ಕೂಡ ಕರೆಕ್ಟಾಗಿ ಬರುತ್ತೆ. ನೋಡಿ ನಮ್ಮ ಇವತ್ತಿನ motichur laddu ರೆಡಿ ಆಗ್ತಾ ಬರ್ತಾಯಿದೆ ನೋಡಿ. ನನಗಂತೂ ಬಾಯಲ್ಲಿ ನೀರು ಬರ್ತಾಯಿದೆ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ, ನನಗೆ ಟ್ರೈ ಮಾಡಿ ಕಮೆಂಟಲ್ಲಿ ಹೇಳಿ ಸಖತ್ತಾಗಿ ಬಂದಿದೆ ಅಂತ. ಓಕೆನಾ? ಓಕೆ, ನಾನಿವಾಗ motichur laddu ಯಾವ ರೀತಿ ಬಂದಿದೆ ನೋಡಿ, ಸಖತ್ತಾಗಿದೆ. ಕೊನೆಗೆ ನಾನು ಇದಕ್ಕೆ ತುಪ್ಪ ಹಾಕಿದ ಮೇಲೆ ಅಂತೂ ಘಮ ಘಮನೇ ಬರ್ತಾಯಿದೆ ನೋಡಿ. ನಾನು ನಿಮಗೆ ಇವಾಗ ತೋರಿಸ್ತೀನಿ, ಇದನ್ನು ಕಟ್ ಮಾಡಿ ನೋಡಿ ಯಾವ ಥರ ಬಂದಿದೆ ನೋಡಿ. ನಿಮಗೆ ಈಸಿಯಾಗಿ ಬರುತ್ತೆ ನೋಡಿ ಕಟ್ ಮಾಡೋಕ್ಕೆ. ನನಗಂತೂ ತುಂಬಾ ಇಷ್ಟ ಆಯಿತು. Okay friends, thank you for watching. Bye.